ಯಾವುದು? ಏನಂತ?
ನಾವು ಒಂಬತ್ತನೇ ಮಾಡ್ತಾ ಇದ್ದೀವಿ.
ನೀವು ಅಲ್ಲಿವರೆಗೂ ನಿಮ್ಮ ಹೋರಾಟ ಮುಂದುವರಿಸ್ಬೇಕು.
ಅನಿರ್ದಿಷ್ಟಾವಧಿ ಸರ್ ಮಾಡ್ತಾ ಇರೋದು. ಈಗ ಒಂದು ತಿಂಗಳು ನಾವು ಆಲ್ರೆಡಿ ಆಲ್ರೆಡಿ ಇಯರ್ ರಜೆ ಹಾಕ್ಬಿಟ್ಟಿದ್ದೀವಿ ಸರ್.
ಬೇಡಿಕೆಗಳೆಲ್ಲ
ಒಂದು ತಿಂಗಳು ರಜೆ ಹಾಕ್ಬಿಟ್ಟು
ನೀವೆಲ್ಲ ಯಾವ ಊರಿನವರಮ್ಮ? ನಿಮ್ಮದು ಇದೇ ಬೇಡಿಕೆ ಅಲ್ಲ?
ಎಲ್ಲ ವಿ ಎಸ್
ಹೆಣ್ಮಕ್ಳಿಗೆ ಬೇರೆ ಏನಾರು ಇದೆಯಾ?
ಎಲ್ಲ ವಿ ಎಸ್ ಎಸ್ ಸರ್.
ಎಲ್ಲ ವಿ ಎಗಳು ಸರ್.
ಇಲ್ಲ, ಒಂದೇ.
ಗೌಡ.
ಯಾವ ಊರಿನವ್ರು ನೀವು? ನೀನು ನೀವು ನೀವು ಯಾವ ಕಡೆ? ಎಲ್ಲ ನೀವು ಯಾವ ಊರು? ಎಸ್.
ಸರ್, ಈಗ ನಮಗೆ ಮೊದಲನೇದಾಗಿ ಮೂಲಭೂತ ಸೌಲಭ್ಯಗಳು ಕೇಳ್ತಾ ಇದ್ದೀವಿ ಸರ್. ಈಗ ನಾವು ಸಿರಾ ತಾಲೂಕಲ್ಲಿ ಅರವತ್ತಾರು ಸರ್ಕಲ್ ಇದ್ದಾವೆ, ಅರವತ್ತಾರು ಜನ ವಿ ಎಗಳಿದ್ದೀವಿ ಸರ್.
ಹ್ಞೂ ಹ್ಞೂ
ಇದುವರೆಗೂ ನಮಗೆ ತಮ್ಮ ವೃತ್ತಗಳಲ್ಲಿ ಮೂಲ ಕೇಂದ್ರಗಳಲ್ಲಿ ನಮಗೆ ಕೊಠಡಿ ಇಲ್ಲ ಸರ್, ಆಫೀಸ್ ಇಲ್ಲ, ಕಚೇರಿ ಇಲ್ಲ. ಹಂಗಾಗಿ ನಮಗೆ ಮೊದಲನೇದಾಗಿ ಮೂಲಭೂತ ಸೌಲಭ್ಯ ಕೇಳ್ತೀವಿ ಸರ್. ಈಗ ನಾವು ಏನೋ ಒಂದು ನಾವು ಆ ಫೀಲ್ಡ್ಗೆ ಹೋಗಿ ಕೆಲಸ ಮಾಡ್ಬೇಕಂದ್ರೆ ನಮಗೊಂದು ಕಚೇರಿ ಇಲ್ಲ. ನಾವು ಎಲ್ಲಿ ಕೂತ್ಕೋಬೇಕಂದ್ರೆ ಹೋಗಿ ಯಾವ್ದಾದ್ರು ಅಂಗಡಿ ತಗ ಕೂತ್ಕೋಬೇಕಿಲ್ಲ, ಒಂದು ಜಗದಿ ಕಟ್ಟೆ ಮೇಲೆ ಕೂತ್ಕೋಬೇಕಂತ ಪರಿಸ್ಥಿತಿ ಬಂದಿದೆ. ಆಮೇಲೆ ನಮ್ಮ ರೆಕಾರ್ಡ್ಗಳೆಲ್ಲ ನಾವು ನಮ್ಮ ರೆಕಾರ್ಡ್ ನಮ್ಮ ಕಟ್ಟಗಳು ನಾವು ಒಂದು ವರದಿ ಮಾಡೋ ರಿಪೋರ್ಟ್ಗಳು ಗೌರವ ಸರ್ಕಾರದ ಮಟ್ಟಕ್ಕೆ ಹೋಗ್ತವೆ ಸರ್.
ನಿಮಗೆ ಗ್ರಾಮ ಪಂಚಾಯತ್ ಕಚೇರಿಗಳಲ್ಲಿ ಕೂತ್ಕೊಳ್ಳೋಕೆ ಅವಕಾಶ
ಇಲ್ಲ, ಅದು ಪಂಚಾಯತಿ ಬೇರೆ, ಇದು
ಇಲ್ಲ ಸರ್, ಇಲ್ಲ ಸರ್, ಅವರು ಅವ್ರ ಲೆಟ್ರ್ ಕೊಟ್ಟಿದ್ದೀವಿ ಸರ್. ಅವರು ಖಾಲಿ ಇದ್ರೆ ಕೊಡ್ತಾರೆ ಸರ್, ಇಲ್ಲದಿದ್ರೆ ನಮಗೆ ನಮಗೆ ಜಾಗ ಆಗಲ್ಲ ಅಂತ ಅವರು ಕೊಟ್ಟಿಲ್ಲ ಸರ್ ಕೆಲವೊಂದು ಕಡೆಗೆ.
ಹ್ಞೂ ಓಕೆ.
ಮತ್ತೆ ಪಂಚಾಯಿತಿ ವೃತ್ತಗಳೇ ಬೇರೆ ಇರುತ್ತೆ ಸರ್, ನಮ್ಮ ಕಂದಾಯ ವೃತ್ತ ಬೇರೆ.
ಹಾಂ, ರೆವಿನ್ಯೂ ವೃತ್ತಗಳೇ ಬೇರೆ ಇರುತ್ತೆ.
ಅಲ್ಲ, ಈಗ ನಿಮ್ಮ ಬೇಡಿಕೆ ನಿಮ್ಗೆ ಸಪ್ರೇಟ್ ಆಫೀಸ್ ಬೇಕು.
ಹೌದು, ಸಪ್ರೇಟ್ ಆಫೀಸ್ ಬೇಕು. ಮತ್ತು ನಮ್ಗೆ ಏನಾಗ್ತಿದೆ ಅಂದರೆ, ಇಲ್ಲಿ ನೋಡ್ದಂಗೆ ನಾವು ಸುಮಾರು ಇಪ್ಪತ್ತೊಂದು ಕೆಲಸಗಳನ್ನ ಮೊಬೈಲ್ ತಂತ್ರಾಂಶದ ಮೂಲಕ ಮಾಡ್ತಿದ್ದೀವಿ ಸರ್. ಈಗ ಈಗೆಲ್ಲ ಬಗರ್ ಹುಕುಮು ಸಂಯೋಜನೆ ಒನ್ ಟು ಫೈವ್ ದುರಸ್ತಿದು ಇಪ್ಪತ್ತೊಂದು ಕೆಲಸಗಳನ್ನ ಮೊಬೈಲ್ ತಂತ್ರಾಂಶದ ಮೂಲಕ ಮಾಡ್ತಿದ್ದೀವಿ.
ಹ್ಞೂ
ಆದರೆ ನಮ್ಮ ನಮ್ಗೆ ಯಾವುದೇ ರೀತಿಯ ಲ್ಯಾಪ್ಟಾಪ್ ಸೌಲಭ್ಯ ಆಗಲಿ, ಒಳ್ಳೆ ಸುಸಜ್ಜಿತ ಮೊಬೈಲ್ ಆಗಲಿ ನೀಡಿರುವುದಿಲ್ಲ. ಮತ್ತು ನಮ್ಮ ಹುದ್ದೆನ ನಾವೆಲ್ಲ ಪಿ ಯು ಸಿ ಪರ್ಸೆಂಟೇಜ್ ಮೇಲೆ ಪಿ ಯು ಸಿ ಮೇಲೆ ನಮಗೆ ತಂಡದ ಅಪಾಯಿಂಟಿಗೆ ನೇರ
ನೇರ ನೇಮಕ
ಬೇರೆ.
ನೇಮಕಾತಿ, ಆ ಇಲ್ಲ ನೇರ
ಅಥವಾ ಎಕ್ಸಾಮ್ ಬರ್ತಿದ್ದೀರಾ?
ಇಲ್ಲ, ನೇರ ಪರ್ಸೆಂಟೇಜ್
ನೇಮಕಾತಿ ಮುಖಾಂತರ ತಗೊಂಡಿರೋದು. ಆದರೆ ಇವೆಲ್ಲ ತಾಂತ್ರಿಕ ಹುದ್ದೆಯಲ್ಲಿ ಕೆಲಸ ಮಾಡೋಂಥ ಕೆಲಸಗಳು ಸರ್ ಇವನ್ನ.
ಹ್ಞೂ
ಈ ಅಲ್ಲಿ ಇಂಜಿನಿಯರ್ ಲೆವೆಲಲ್ಲಿ ಇದನ್ನ ಸಾಫ್ಟ್ವೇರ್ ಡಿಸೈನ್ ಮಾಡಿಬಿಟ್ಟು ವಿ ಎಗಳ ಮೇಲೆ ಕೆಲಸ ಮಾಡ್ರಿ ಅಂತ ಹಾಕ್ತಿದ್ರೆ ಇದಕ್ಕೆ ಯಾವುದೇ ರೀತಿ ನಮಗೆ ಒಂದು ಲ್ಯಾಪ್ಟಾಪ್ ಆಗಲಿ ಟ್ರೈನಿಂಗು ಕೊಟ್ಟಿದ್ದಾರೆ.
ಟ್ರೈನಿಂಗ್ ಕೊಟ್ಟಿದ್ದೀರಾ?
ಆ ಟ್ರೈನಿಂಗಲ್ಲಿ ಮಾಡೋಂಥ ಕೆಲಸಗಳಿಲ್ಲ, ಸರ್ವೇರ್ ಮಾಡೋಂಥ ಕೆಲಸ ಎಲ್ಲ ವಿ ಎಗಳ ಮೇಲೆ ಹಾಕ್ತಿದ್ದಾರೆ. ಅದರಿಂದ ತಪ್ಪುಗಳು ಸಹಜವಾಗಿ ರೈತರಿಗೂ ಇದಾಗ್ತಾ ಇದೆ, ನಮಗೂ ಅದ್ರ ಮೇಲೆ ಪರಿಣಾಮ ಬೀರ್ತಾ ಇದೆ ಸರ್.
ಇಷ್ಟು ಆ್ಯಪ್ಗಳು ಒಂದು ಮೊಬೈಲಲ್ಲಿ ಹಾಕೊಂಡು ಮಾಡೋದು ತುಂಬ ಕಷ್ಟ ಆಗುತ್ತೆ.
ನಿಮಗೆಲ್ಲ ಯಾವ ಗ್ರೇಡ್ ಕೊಟ್ಟಿದ್ದಾರೆ? ನಿಮ್ಮ ಸ್ಯಾಲ್ರಿ ಯಾವ ಗ್ರೇಡ್ ಇದೆ?
ಎಲ್ಲ C group S D A S D A ಹೌದು ಸರ್.
S D A ಪ್ರಮೋಷನ್ಸ್ ಇದೆಯಾ ನಿಮಗೆ?
ಪ್ರಮೋಷನ್ ಕೊಟ್ಟಿಲ್ಲ, ಅದು ಒಂದು ಐತೆ ಸರ್. ಇಪ್ಪತ್ತು ವರ್ಷ ಆದರೂ ಪ್ರಮೋಷನ್ ಕೊಡ್ತಿಲ್ಲ ಸರ್ ನಮಗೆ. ಇಪ್ಪತ್ತು ಇಪ್ಪತ್ತೈದು ವರ್ಷ ಇದೇ ಹುದ್ದೆಯಲ್ಲಿ ಸೇರ್ಕೊಂಡು
ಈಗ ಇಪ್ಪತ್ತು ವರ್ಷ ಮುಗಿಸಿರೋರು ಯಾರಿದ್ದಾರೆ ಇಲ್ಲಿ? ಯಾರು ಇಲ್ಲ.
ಇಪ್ಪತ್ತೊಂದು ವರ್ಷ
ಪ್ರಮೋಷನ್ ಇಲ್ಲ.
ಇಲ್ಲ ಸರ್.
ವಿ ಎ ಆಗಿ ಸೇರೋದು, ವಿ ಎ ಆಗಿ ರಿಟೈರ್ಡ್ ಆಗೋದು.
ವಿ ಎಗೆ ಇನ್ನೊಬ್ರು
ಓಕೆ.
ಎಲ್ಲ ಹದಿನೇಳು, ಹದಿನೆಂಟು, ಹದಿನಾಲ್ಕು, ಹದಿನೈದು ಎಲ್ಲ ಹತ್ರ ಮೇಲೆ.
ಇನ್ನೊಂದು ಸಮಸ್ಯೆ ಏನಂತಂದ್ರೆ ಸರ್, ಅಂತರ್ ಜಿಲ್ಲಾ ವರ್ಗಾವಣೆ ತಂದಿದ್ದಾರೆ ಸರ್.
ಆಯಿತು. ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಇದರ ವತಿಯಿಂದ ಕಳೆದ ಸುಮಾರು ಒಂದು ಹತ್ತು ದಿವಸ ಆಯಿತಾ,
ನಾಲ್ಕು ದಿನ
ಒಂದು ವಾರದಿಂದ ನಮ್ಮ ಗ್ರಾಸ್ ರೂಟ್ ಲೆವೆಲಲ್ಲಿ ಕೆಲಸ ಮಾಡುವಂಥ ವಿಲೇಜ್ ಅಕೌಂಟೆಂಟ್ಸ್ ಏನಿದ್ದಾರೆ, ಗ್ರಾಮ ಲೆಕ್ಕಿಗರು, ವಿಲೇಜ್ ಅಸಿಸ್ಟೆಂಟ್ಸ್ ಅಲ್ಲ ನೀವೀಗ
Village administrative officer.
village administrative officers V A O ಅಂತಲ್ಲ, ಗ್ರಾಮಾಡಳಿತಾಧಿಕಾರಿಗಳು ಮುಷ್ಕರಕ್ಕೆ ಕೂತಿದ್ದಾರೆ.
ಹಾಂ, ಗ್ರಾಮ ಆಡಳಿತ ಅಧಿಕಾರಿ.
ಅವರ ನ್ಯಾಯಯುತ ಬೇಡಿಕೆಗಳೇನಿದೆ, ಇವತ್ತು ಎಲ್ಲೋ ಒಂದು ಕಡೆ ಯಾವುದೇ ಜಮೀನಿಗೆ ಸಂಬಂಧಪಟ್ಟಂತೆ ಅಥವಾ ಇನ್ಯಾವುದೇ ವಿವಾದಗಳಿಗೆ ಸಂಬಂಧಪಟ್ಟಂತೆ ರೈತರಿಗೆ ಬೇಕಾದಂಥ ಯಾವುದೇ ರೀತಿಯ ಖಾತೆ ಇನ್ನೊಂದು ಮತ್ತೊಂದು ಮಾಡಬೇಕಂದ್ರೂ ಕೂಡ ಮೂಲ ಇವರ ಒಂದು ರಿಪೋರ್ಟು ಭಾಳ ಮುಖ್ಯ ಆಗುತ್ತೆ. ಅದು ತಹಶೀಲ್ದಾರ್ ಕ್ರಮ ಕೈಗೊಳ್ಳಬೇಕಾದ್ರೂ ಕೂಡ ಆ ವಿ ಎ ಒಗಳು ಏನು ರಿಪೋರ್ಟ್ ಕೊಡ್ತಾರೆ ಅದರ ಆಧಾರದ ಮೇಲೆ ಇಲ್ಲಿ ಮುಂದೆ ಕ್ರಮ ಕೈಗೊಳ್ಳುವಂಥದ್ದಾಗುತ್ತೆ. ಅದರೆಲ್ಲ ಒಂದು ಕಡೆ ಅವರೆಲ್ಲ ಪಿ ಯು ಸಿ ವಿದ್ಯಾಭ್ಯಾಸ ಮಾಡಿ ಅವರ ಮೆರಿಟ್ ಮಾನದಂಡ ಅರ್ಹತೆ ಅವರಿಗೆ ಅವರ ಮೆರಿಟ್ ಆಧಾರದ ಮೇಲೆ ಆಯ್ಕೆಯಾಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ಅವರ ಬೇಡಿಕೆ ಏನಿದೆ ಅಂತ ಹೇಳಿದ್ರೆ, ಅವರು ಸುಮಾರು ಶಿರಾ ತಾಲೂಕಲ್ಲಿ ಅರವತ್ತಾರು ವಲಯಗಳು ಅಂತ ವಿಂಗಡಿಸಿ ಅವ್ರಿಗೆ ಕೊಟ್ಟಿದ್ದಾರೆ. ಆ ಅರವತ್ತಾರು ವಲಯಗಳಲ್ಲಿ ಎಲ್ಲೂ ಕೂಡ ಅವ್ರಿಗೆ ಕೂತು ಕೆಲಸ ಮಾಡೋದಕ್ಕೆ ಅವ್ರದ್ದೇ ಆದಂಥ ಒಂದು ಕಚೇರಿ ಇಲ್ಲ, ಅಥವಾ ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಆ ವ್ಯವಸ್ಥೆ ಇಲ್ಲ. ಆ ಕಾರಣಕ್ಕಾಗಿ ಅವರು ಟೆಕ್ನಿಕಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಒಂದು, ಅವ್ರಿಗೆ ಬೇಕಾದಂಥ ಕಡತಗಳನ್ನು ಅವರು ಮೊಬೈಲ್ ಆಫೀಸ್ ಥರ ಅವ್ರು ಹೆಗಲಕ್ಕೆ ನೇತಾಕೊಂಡು ಹೋಗಬೇಕು, ಅವ್ರಿಗೆ ಆಫೀಸ್ ಇಲ್ಲ ಅಥವಾ ಯಾವುದೇ ವೆಹಿಕಲ್ ಕೊಟ್ಟಿಲ್ಲ. ಅದರ ಜೊತೆಗೆ ಅವ್ರಿಗೆ ಬೇಕಾದಂಥ ಲ್ಯಾಪ್ಟಾಪ್ಗಳು ಏನು ಇವತ್ತಿನ ಅವರ ಅಡ್ವಾನ್ಸ್ಡ್ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಅವರು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಹಳ್ಳಿ ಕಡೆ ಅವರು ಕಂಪ್ಯೂಟರ್ಗಳನ್ನ ತಲೆ ಮೇಲೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಬದಲಾಗಿ ಅವ್ರಿಗೊಂದು ಲ್ಯಾಪ್ಟಾಪ್ ಕೊಡಬೇಕಾಗತ್ತೆ ಅಥವಾ ಒಂದು ಆಂಡ್ರಾಯ್ಡ್ ಫೋನ್ ಕೊಡಬೇಕಾಗತ್ತೆ. ಇವೆಲ್ಲ ವ್ಯವಸ್ಥೆ ಮಾಡಿ ಕೊಡಬೇಕು ಅನ್ನೋದು ಅವ್ರ ಬೇಡಿಕೆ ಆಗಿದೆ. ಅದರ ಜೊತೆಗೆ ಸಹಜವಾಗಿ ಈಗ ಎಷ್ಟೊಂದು ಜನ ಹೆಣ್ಮಕ್ಳಿದ್ದಾರೆ, ಇವರೆಲ್ಲ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ವಿಜಯಪುರ, ಬಾಗಲಕೋಟ, ದಾವಣಗೆರೆ, ಚಿತ್ರದುರ್ಗ ಈ ಎಲ್ಲ ಭಾಗಗಳಿಂದ ಬಂದಿದ್ದಾರೆ. ಹಾಗೆ ನಮ್ಮ ಗಂಡು ಮಕ್ಕಳು ಕೂಡ ಅಷ್ಟೇ. ಎಲ್ಲೋ ಒಂದು ಕಡೆ ಸಹಜವಾಗಿ ಎಲ್ಲ ಸರ್ಕಾರಿ ನೌಕರರಿಗೆ ಇರೋ ರೀತಿ ಒಂದಷ್ಟು ವರ್ಷಗಳ ಅವರ ಸರ್ವೀಸ್ ಸೇವೆ ಒಂದು ಕಡೆ ಆದಮೇಲೆ ಅವರಿಗೆ ಟ್ರಾನ್ಸ್ಫರ್ ಕೊಡಬೇಕಾಗಿರೋದು ಅಥವಾ ಕೇಳಬೇಕಾಗಿರೋದು ಅವ್ರ ರೈಟ್ಸ್ ಇದೆ. ಸರ್ಕಾರ ಎಲ್ಲ ನೌಕರರನ್ನು ಒಂದೇ ರೀತಿ ನೋಡಬೇಕಾಗತ್ತೆ.
ಅವ್ರಿಗೆ ಈ ರೀತಿ ಅನ್ಯಾಯಗಳನ್ನು ಮಾಡಿ ಅವ್ರ ಮೇಲೆ ಒಂದು ರೀತಿ ಸರ್ಕಾರ ಎಲ್ಲವನ್ನು ಹೇರೋದು, ಏನಾದರೂ ಹೆಚ್ಚು ಕಡಿಮೆ ಆದರೆ ನಿನ್ನ ಜವಾಬ್ದಾರ, ನೀನು ಸಸ್ಪೆಂಡ್ ಆಗ್ತೀಯ, ನೀನು ಡಿಸ್ಮಿಸ್ ಆಗ್ತೀಯ, ಇದೊಂದು ಆಯುಧ. ನೀನು ಹೆಚ್ಚು ಕಡಿಮೆ ಮಾಡಿದ್ರೆ ನೀನು ಡಿಸ್ಮಿಸ್ ಆಗ್ತೀಯ, ಮನೆಗೆ ಹೋಗ್ತೀಯ. ಅವ್ರು ಈ ಕಡೆ ಬದುಕೋಕ್ಕೂ ಆಗದೆ ಅವರೊಂಥರ ಅತಂತ್ರವಾಗಿ ಬದುಕ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ ವಿದ್ಯಾವಂತರಿದ್ದಾರೆ, ಅವ್ರಿಗೊಂದೊಳ್ಳೆ ಒಳ್ಳೆ ರೀತಿ ಪ್ರೋತ್ಸಾಹ ಬೇಕಾಗುತ್ತೆ, ಸರ್ಕಾರ ಗಮನ ಹರಿಸ್ಬೇಕಾಗತ್ತೆ ಈ ಕಡೆ. ಎಲ್ಲದಕ್ಕೂ ಕೂಡ ಹೋರಾಟ ಆದ ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳ ಮುಖಾಂತರ ಇವತ್ತು ಅವರೊಂಥರ ಅತಂತ್ರವಾಗಿ ಬದುಕ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ ವಿದ್ಯಾವಂತರಿದ್ದಾರೆ, ಅವ್ರಿಗೊಂದೊಳ್ಳೆ ಒಳ್ಳೆ ರೀತಿ ಪ್ರೋತ್ಸಾಹ ಬೇಕಾಗುತ್ತೆ, ಸರ್ಕಾರ ಗಮನ ಹರಿಸ್ಬೇಕಾಗತ್ತೆ ಈ ಕಡೆ. ಎಲ್ಲದಕ್ಕೂ ಕೂಡ ಹೋರಾಟ ಆದ ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳ ಮುಖಾಂತರ ಇವತ್ತು ತಹಶೀಲ್ದಾರ್ ಕಚೇರಿ ಮುಂದೆ ಕೂತಿದ್ದಾರೆ, ಒಂದು ವಾರದಿಂದ ಕೂತಿದ್ದಾರೆ. ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರಕ್ಕೆ ಜ್ಞಾನೋದಯ ಆಗಿಲ್ವಾ ಇನ್ನೂ ಇದರ ಬಗ್ಗೆ? ಅವ್ರು ತರಿಸ್ಕೋಬೇಕು, ವರದಿ ತರಿಸ್ಕೋಬೇಕು, ಏನು ಅವ್ರ ಬೇಡಿಕೆ. ಈಗ ಎಲ್ಲ ಒಂದು ಕಡೆ ಅವರು ಒಂದೊಂದು ತಿಂಗಳು ಇ ಎಲ್ಗಳು ಹಾಕ್ಕೊಂಡು ಬಂದ್ಬಿಟ್ಟಿದ್ದಾರೆ. ಇದು ಹೋರಾಟ ಬನ್ನಿ ಸರ್, ಅವರ ಮೂಲಭೂತ ಹಕ್ಕು, ಅದನ್ನ ಯಾರು ಹೋರಾಟ ಮಾಡಬೇಡ್ರಿ ಅಂತ ತಡೆಯೋದಕ್ಕೆ ಯಾವ ಸರ್ಕಾರಕ್ಕೂ ಕೂಡ ರೈಟ್ಸ್ ಇಲ್ಲ. ಆದರೆ ಅವರು ಹೋರಾಟ ಮಾಡಬೇಕು ಅಂದಾಗ ಇವತ್ತು ಗ್ರಾಮಾಂತರ ಭಾಗದಲ್ಲಿ ಸಹಜವಾಗಿ ಅಲ್ಲಿ ಎಲ್ಲ ರೈತರಿಗೂ ತೊಂದರೆ ಆಗ್ತಾ ಇದೆ. ಅವ್ರು ಬಂದು ಮುಷ್ಕರ ಕೂತಿದ್ದಾರೆ, ಅಲ್ಲಿ ಅವ್ರ ರೈತರ ಕೆಲಸಗಳಾಗ್ತಾ ಇಲ್ಲ, ಅಲ್ಲಿ ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ಅವೆಲ್ಲ ಅಡಚಣೆಗಳು ಇದೆ ಅಂತ ಗೊತ್ತಾದ ತಕ್ಷಣ ಸರ್ಕಾರ ಒಂದು ರೀತಿ ಜವಾಬ್ದಾರಿಯುತ ಸರ್ಕಾರ ಆದರೆ ಆ ಜವಾಬ್ದಾರಿಯನ್ನು ಕೆಲಸವನ್ನು ಮಾಡಬೇಕಾಗುತ್ತೆ. ಅವರು ನೇರವಾಗಿ ಏನು ರೆವಿನ್ಯೂ ಆಫೀಸರ್ ಇದ್ದಾರೆ, ತಹಶೀಲ್ದಾರ್ ಇರ್ಬೋದು, ಇ ಒಗಳಿರ್ಬೋದು, ಅವ್ರ ಮುಖಾಂತರ ಒಂದು ವರದಿ ತರಿಸ್ಕೊಂಡು ಕೂಡಲೇ ಅವ್ರಿಗೊಂದು ಭರವಸೆ ಕೊಡೋಂಥದ್ದಾರ ಆಗಬೇಕಲ್ಲ. ಇದು ಇಡೀ ರಾಜ್ಯದಾದ್ಯಂತ ಅವ್ರು ಮುಷ್ಕರ ಮಾಡ್ತಿದ್ದಾರೆ. ಇದು ಶಿರಾ ಅಂತಲ್ಲ, ಪಾವಗಡ ಅಂತಲ್ಲ, ಕೊರಟಗೆರೆ ಅಂತಲ್ಲ, ತುಮಕೂರು ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ ಈ ಮುಷ್ಕರ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರ ನ್ಯಾಯಯುತ ಬೇಡಿಕೆಗಳನ್ನು ಸರ್ಕಾರ ತಕ್ಷಣವೇ ಈಡೇರಿಸಬೇಕಾಗತ್ತೆ. ಅದೊಂದು ಭರವಸೆ ಕೊಡಬೇಕಾಗತ್ತೆ ಅವರಿಗೆ. ಮುಂಬರ್ತಕ್ಕಂಥ ಬಜೆಟ್ನಲ್ಲಿ ಅದಕ್ಕೆ ಅಂತ ಒಂದಷ್ಟು ಅನುದಾನವನ್ನು ಮೀಸಲಿಟ್ಟು, ಅದಕ್ಕೆ ಅಂತ ಒಂದಷ್ಟು ಹಣವನ್ನು ಮೀಸಲಿಟ್ಟು ಅವ್ರಿಗೇನು ಮೂಲಭೂತ ಸೌಲಭ್ಯಗಳು ಕೊಡಬೇಕು, ಅವ್ರ ಸೇವೆ ಮಾಡೋದು ಬೇಡ, ನಮ್ಮ ಕೆಲಸ ಕಮ್ಮಿ ಮಾಡಿ ಅಂತ ಅವ್ರು ಯಾರೂ ಹೇಳ್ತಾ ಇಲ್ಲ. ನಾವು ಕೆಲಸ ಮಾಡೋದಕ್ಕೆ ಬದ್ಧರಾಗಿದ್ದೇವೆ, ನಮಗೆ ಬೇಕಾದಂಥ ಸೌಲಭ್ಯಗಳನ್ನು ಕೊಡಿ. ಎಲ್ಲ ಒಂದು ಕಡೆ ನಾವು ಮಾಡೋ ತಪ್ಪಿನಿಂದ ಹಳ್ಳಿ ರೈತರು, ಜನಸಾಮಾನ್ಯರು ತೊಂದರೆಯನ್ನು ಅನುಭವಿಸ್ತಾರೆ, ಅದಾಗಬಾರ್ದು ಅಂತೇಳಿ ಅವ್ರ ಬೇಡಿಕೆ ಇದೆ. ಸರ್ಕಾರ ಕೂಡಲೇ ಈ ಕಡೆ ಗಮನ ಹರಿಸ್ಬೇಕು. ಗಮನ ಹರಿಸಿ ಅವರ ಒಂದು ನ್ಯಾಯಯುತ ಬೇಡಿಕೆಗಳಿಗೆ ಸ್ಪಂದಿಸಿ ನೀವು ಅವರ ಮುಷ್ಕರವನ್ನು ಕೂಡಲೇ ಅಂತ್ಯಗೊಳಿಸೋದಕ್ಕೆ ಏನು ಬೇಕೋ ಆ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ನಾವು ಈ ಮುಷ್ಕರ ನಿರತ ಏನು ನೌಕರರಿದ್ದಾರೆ, ಅವರ ಪರವಾಗಿದ್ದೇವೆ ನಾವು. ಭಾರತೀಯ ಜನತಾ ಪಕ್ಷ ನಾವೆಲ್ಲರೂ ಕೂಡ, ಅದು ಜೆ ಡಿ ಎಸ್ ಪಕ್ಷ ಇರ್ಬೋದು, ಬಿ ಜೆ ಪಿ ಇರ್ಬೋದು, ನಾವೆಲ್ಲರೂ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಸದನದಲ್ಲಿ ಬರ್ತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಸದನದಲ್ಲಿ ಅವರ ಪರವಾಗಿ ನಾವೊಂದು ಉಗ್ರವಾದ ಒಂದು ಮಾತುಕತೆಯನ್ನು ಮಾಡಲಿದ್ದೇವೆ. ನಾವು ಚರ್ಚೆ ಮಾಡ್ತೇವೆ. ಚರ್ಚೆ ಅಲ್ಲ, ಅಲ್ಲಿ ನಿಮ್ಮ ಸರ್ಕಾರದ ಒಂದು ಏನು ಮೈಮರೆತು ಕೂತಿದ್ದೀರಿ, ಅದು ಅಲ್ಲಿ ಪ್ರದರ್ಶನ ಆಗುತ್ತೆ. ಅದಾಗಬಾರ್ದು ಅಂದರೆ ಆ ಬಜೆಟ್ ಅಧಿವೇಶನಕ್ಕೂ ಮುಂಚೆನೇ ನೀವು ಅವರಿಗೆ ಒಂದು ಭರವಸೆ ಕೊಟ್ಟು ಅವರ ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೆ ಸನ್ಮಾನ್ಯ ಕಂದಾಯ ಸಚಿವರು ವಿಶೇಷವಾಗಿ ಬೈರೇಗೌಡರು ಇದಕ್ಕೆ ಜವಾಬ್ದಾರರಾಗ್ತಾರೆ. ಬೈರೇಗೌಡರು ಕೂಡ ನಾನು ಈ ಮೂಲಕ ಆಗ್ರಹಿಸ್ತೇನೆ, ಈ ಕೆಲಸವನ್ನು ತಾವು ಬುದ್ಧಿವಂತರಿದ್ದೀರಿ, ತಾವು ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತೀರಿ. ಈ ಕೆಲಸವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅವರ ನ್ಯಾಯಯುತ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತೇನೆ.